ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ವಾಯುಗೋಳಕ್ಕೆ ಸಂಬಂಧಪಟ್ಟಂತೆ ವಾಯುಗೋಳದ ಸಂಯೋಜನೆ, ವಾಯುಗುಣ ವಾಯುಮಂಡಲದ ಪದರಗಳ ಬಗ್ಗೆ ಮತ್ತು ಹವಾಮಾನ ಮತ್ತು ವಾಯುಗುಣ ಅಂದರೆ ಏನು ಅನ್ನುವಂಥ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಏನು ವಾಯುಗುಣ? ವಾಯುಗೋಳ ಅಂದರೆ ಏನು? ಭೂಮಿಯನ್ನು ಸುತ್ತುವರೆದಿರುವಂಥ ಅನಿಲಗಳು, ಧೂಳಿನ ಕಣ ಮತ್ತು ನೀರಾವಿಯ ತೆಳುವಾದ ಪದರವನ್ನು ನಾವು ವಾಯುಗೋಳ ಅಂತೇಳಿ ಕರಿತೀವಿ. ಅಂದರೆ ಭೂಮಿಯನ್ನು ಸುತ್ತುವರೆದಿರುವಂತಹ ಅನಿಲಗಳು, ಯಾವುದೇ ಅನಿಲಗಳಾಗಿರ್ಬೋದು, ಧೂಳಿನ ಕಣ ಮತ್ತು ನೀರಾವಿಯ ತೆಳುವಾದ ಪದರವನ್ನು ನಾವು ವಾಯುಗೋಳ ಅಂತೇಳಿ ಕರಿತೀವಿ. ಈ ಅನಿಲದ ಪದರವು ಜೀವಗೋಳವನ್ನು ಬಾಹ್ಯಾಕಾಶದಿಂದ ಪ್ರತ್ಯೇಕಿಸಿ ರಕ್ಷಣೆಯನ್ನು ನೀಡಿದೆ. ಅಂದರೆ ಆಕಾಶಕ್ಕೂ, ಅಂದರೆ ಬಾಹ್ಯಾಕಾಶ ಮತ್ತು ಈ ಭೂಮಿ ಏನಿದೆ, ಅಂದರೆ ಜೀವಗೋಳ ಏನಿದೆ, ಜೀವಿಗಳು ವಾಸಿಸುವಂಥ ಒಂದು ಪ್ರದೇಶ ಏನಿದೆ, ಆ ಒಂದು ಜೀವಗೋಳವನ್ನು ಏನು ಮಾಡಿದೆ, ಪ್ರತ್ಯೇಕಿಸಿ ನಮಗೆ ರಕ್ಷಣೆಯನ್ನು ನೀಡುತ್ತಾ ಇದೆ ಈ ಒಂದು ಅನಿಲದ ಪದರ, ವಾಯುಗೋಳದ ಪದರ. ವಾಯುಗೋಳದ ದಪ್ಪ ಸುಮಾರು ಸಾವಿರ ಕಿಲೋಮೀಟರ್ಗಳಿದ್ದು ಇದು ಎಲ್ಲ ಬಗೆಯ ಜೀವಿಗಳಿಗೆ ಅತ್ಯವಶ್ಯಕವಾಗಿದೆ. ವಾಯುಗೋಳದ ಕೆಲವು ಅನಿಲಗಳು ಮಾನವ ಮತ್ತು ಇತರ ಜೀವಿಗಳ ಉಸಿರಾಟಕ್ಕೆ ಅವಶ್ಯಕವಾಗಿದೆ. ಅಂದರೆ ಮನುಷ್ಯ ತಾನು ಉಸಿರಾಡಬೇಕಾದ್ರೆ ಏನು ಆಕ್ಸಿಜನನ್ನು ಬಳಸ್ತಾನೋ ಆ ಆಕ್ಸಿಜನ್ ಕೂಡ ಈ ವಾತಾವರಣದಲ್ಲಿ ಅಥವಾ ವಾಯುಗೋಳದಲ್ಲಿ ಇದೆ. ಸಸ್ಯಗಳು ಈ ಅನಿಲಗಳ ನೆರವಿನಿಂದಲೂ ಕೂಡ ಏನು ಮಾಡ್ತದೆ, ಆಹಾರವನ್ನು ತಯಾರಿಸುತ್ತೆ ಮತ್ತು ಆಹಾರವನ್ನು ತಯಾರಿಸುತ್ತೆ ಮತ್ತು ಉಸಿರಾಟವನ್ನು ಕೂಡ ಮಾಡ್ತದೆ. ಆಹಾರವನ್ನು ತಯಾರಿಸುವಾಗ ಕಾರ್ಬನ್ ಡೈಆಕ್ಸೈಡನ್ನು ಉಪಯೋಗಿಸುತ್ತೆ. ಆ ಮೂಲಕ ದ್ಯುತಿ ಸಂಶ್ಲೇಷಣೆ ಕ್ರಿಯೆ, ಕಿರಣಜನ್ಯ ಸಂಯೋಗ ಕ್ರಿಯೆ ಅಥವಾ ಫೋಟೋಸಿಂಥಸಿಸ್ ಅಂತ ಏನು ಕರಿತೀವೋ ಅದಕ್ಕೆ ಅದು ಸಹಾಯ ಆಗ್ತದೆ ಆ ಅನಿಲ. ಇನ್ನು ಉಸಿರಾಟಕ್ಕೆ ಏನು ಸಸ್ಯಗಳು ಕೂಡ ಆಕ್ಸಿಜನನ್ನು ಉಪಯೋಗಿಸ್ತವೆ. ಸೂರ್ಯನ ಶಾಖವನ್ನು ಹಿಡಿದಿಡಿಕೊಂಡು ಭೂಮಿಯನ್ನು ಬೆಚ್ಚಗಿರಿಸಿ ಜೀವಿಸಲು ಸೂಕ್ತವಾಗಿರುವಂತೆ ಮಾಡಿದೆ ಈ ವಾಯುಗೋಳ. ಈ ವಾಯುಗೋಳದ ಸಂಯೋಜನೆಯನ್ನು ನೋಡೋದಾದರೆ ವಾಯುಗೋಳದಲ್ಲಿ ವಿವಿಧ ಬಗೆಯ ಅನಿಲಗಳು, ಧೂಳಿನ ಕಣಗಳು, ನೀರಾವಿಯ ಮಿಶ್ರಣ ಆಗಿದೆ ಅಂತ ನಾನು ಆವಾಗಲೇ ಹೇಳಿದ್ದೆ. ಹಾಗಾದರೆ ವಾಯುಗೋಳದಲ್ಲಿ ಯಾವೆಲ್ಲ ಮುಖ್ಯ ಅಂಶಗಳಿದ್ದಾವೆ ಮುಖ್ಯ ಅನಿಲಗಳು ಯಾವ್ಯಾವು ಅಂದರೆ ಸಾರಜನಕ. ಸಾರಜನಕ ಏನಿದೆ ಅದು ಎಪ್ಪತ್ತೆಂಟು ಪರ್ಸೆಂಟ್ ಇದೆ. ಸಾರಜನಕ ಅಂದರೆ ನೈಟ್ರೋಜನ್ ಅಂತೇಳಿ ನಾವು ಕರಿತೇವೆ, ಅದು ಎಪ್ಪತ್ತೆಂಟು ಪರ್ಸೆಂಟ್ ಇದೆ. ಅಂದರೆ ವಾಯುಗೋಳದಲ್ಲಿ ಅತ್ಯಧಿಕವಾಗಿರುವಂಥ ಅನಿಲ ಸಾರಜನಕ ಅಥವಾ ನೈಟ್ರೋಜನ್ ಆಗ್ತದೆ. ಆಕ್ಸಿ ಆಕ್ಸಿಜನ್ ಅಥವಾ ಆಮ್ಲಜನಕ ಏನಿದೆ ಅದು ಇಪ್ಪತ್ತೊಂದು ಪರ್ಸೆಂಟ್ ಇದೆ. ಆರ್ಗನ್ ಏನಿದೆ ಝೀರೋ ಪಾಯಿಂಟ್ ನೈನ್ ತ್ರೀ ಅಂದರೆ ಸೊನ್ನೆ ಪಾಯಿಂಟ್ ಒಂಬತ್ತು ಮೂರು ಪರ್ಸೆಂಟ್ ಇದೆ. ಇನ್ನು ಇಂಗಾಲದ ಡೈಆಕ್ಸೈಡ್ ಏನಿದೆ, ಕಾರ್ಬನ್ ಡೈಆಕ್ಸೈಡ್, ಅದು ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು ಪರ್ಸೆಂಟ್ ಇದೆ. ಇನ್ನು ಉಳಿದಂತೆ ನೀರಾವಿ ಧೂಳಿನ ಕಣಗಳು ಕೂಡ ವಾಯುಗೋಳದಲ್ಲಿ ಇದೆ. ಒಟ್ಟಾರೆ ವಾಯುಗೋಳದಲ್ಲಿ ಅತ್ಯಧಿಕವಾಗಿರುವಂಥ ಅನಿಲ ನೈಟ್ರೋಜನ್ ಅದು ಎಪ್ಪತ್ತೆಂಟು ಪರ್ಸೆಂಟ್ ಇದೆ. ಈ ವಾಯುಗೋಳದಲ್ಲಿ ಈ ವಾಯುಮಂಡಲದ ರಚನೆ ಹೇಗಾಗಿದೆ? ಈ ವಾಯುಮಂಡಲದ ಹಲವಾರು ಲಕ್ಷಣಗಳನ್ನು ಆಧರಿಸಿ ಅದನ್ನು ಐದು ಪದರಗಳಾಗಿ ವಿಂಗಡಿಸಿದ್ದಾರೆ. ಆ ಐದು ಪದರಗಳು ಯಾವ್ಯಾವು ಅಂದರೆ ಪರಿವರ್ತನಾ ಮಂಡಲ ಟ್ರೋಪೋಸ್ಪಿಯರ್ ಅಂತ ಕರಿತೀವಿ, ಸಮೋಷ್ಣ ಮಂಡಲ ಸ್ಟ್ರಾಟೋಸ್ಪಿಯರ್ ಅಂತ ಕರಿತೀವಿ, ಮಧ್ಯಂತರ ಮಂಡಲ ಮೆಸೋಸ್ಪಿಯರ್ ಅಂತ ಕರಿತೀವಿ, ಉಷ್ಣತಾ ಮಂಡಲ ಥರ್ಮೋಸ್ಪಿಯರ್ ಅಂತೀವಿ, ಬಾಹ್ಯ ಮಂಡಲ ಎಕ್ಸೋಸ್ಪಿಯರ್ ಅಂತ ಕರಿತೀವಿ. ಇದು ವಾಯುಮಂಡಲದ ಐದು ಪದರಗಳಾಗಿವೆ. ಇದರಲ್ಲಿ ಪರಿವರ್ತನಾ ಮಂಡಲ ಇದು ವಾಯುಮಂಡಲದ ಅತ್ಯಂತ ಕೆಳಪದರ. ಈ ಪರಿವರ್ತನಾ ಮಂಡಲ ಇದು ಸಮಭಾಜಕ ವೃತ್ತದ ಬಳಿ ಹದಿನೆಂಟು ಕಿಲೋಮೀಟರ್ ಎತ್ತರದವರೆಗೆ ಹಾಗೂ ಧ್ರುವ ಪ್ರದೇಶ ಏನು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವದ ಬಳಿ ಎಂಟು ಕಿಲೋಮೀಟರ್ ಎತ್ತರದವರೆಗೆ ಹರಡಿಕೊಂಡಿದೆ. ಈ ವಲಯದಲ್ಲಿಯೇ ಹವಾಮಾನ, ಉಷ್ಣಾಂಶ, ಒತ್ತಡ, ಮಾರುತಗಳು, ಮೋಡ, ಮಳೆ ಎಲ್ಲ ಅಂಶಗಳು ಕಂಡುಬರುತ್ತವೆ. ಹವಾಮಾನದ ಎಲ್ಲ ಬದಲಾವಣೆಗಳು ಕಂಡುಬರುವುದು ಎಲ್ಲಪ್ಪ ಅಂದರೆ ಪರಿವರ್ತನಾ ಮಂಡಲದಲ್ಲಿ. ನಿಮ್ಗೆ ಕೇಳ್ತಾರೆ, ಹವಾಮಾನದ ಎಲ್ಲ ಬದಲಾವಣೆಗಳು ಯಾವ ಒಂದು ವಲಯದಲ್ಲಿ, ವಾಯುಮಂಡಲದ ಯಾವ ಪದರದಲ್ಲಿ ಕಂಡು ಬರುತ್ತೆ ಅಂದರೆ ಪರಿವರ್ತನಾ ಮಂಡಲದಲ್ಲಿ ಕಂಡುಬರ್ತದೆ. ಈ ವಲಯದಲ್ಲಿ ಅಂದರೆ ಪರಿವರ್ತನಾ ಮಂಡಲದ ಎತ್ತರಕ್ಕೆ ಹೋದಂತೆ ಉಷ್ಣಾಂಶ ಮತ್ತು ಒತ್ತಡ ಕಡಿಮೆ ಆಗ್ತದೆ. ಇನ್ನು ಸಮೋಷ್ಣ ಮಂಡಲವನ್ನು ನೋಡೋದಾದ್ರೆ ಇದು ವಾಯುಮಂಡಲದ ಎರಡನೇ ಪದರ ಆಗಿದೆ. ಇದು ಐವತ್ತು ಕಿಲೋಮೀಟರ್ವರೆಗೆ ಹಬ್ಬಿದ್ದು ಪರಿವರ್ತನಾ ಮಂಡಲಕ್ಕಿಂತ ಮೇಲಿರುತ್ತೆ. ಅಂದರೆ ಪರಿವರ್ತನಾ ಮಂಡಲದ ಮೇಲೆ ಬರುವಂಥದ್ದು ಸಮೋಷ್ಣ ಮಂಡಲ, ಅದನ್ನು ಸ್ಟ್ರಾಟೋಸ್ಪಿಯರ್ ಅಂತ ಕರಿತೀವಿ. ಇಲ್ಲಿ ಓಜೋನ್ ಅನಿಲ ಓ ತ್ರೀ ಏನಿದೆ, ಓಜೋನ್ ಅನಿಲ ಅತ್ಯಂತ ಬಹಳಷ್ಟು ಮುಖ್ಯವಾಗಿದೆ. ಇದು ಸೂರ್ಯನಿಂದ ಬರುವ ನೇರಳಾತೀತ ಕಿರಣಗಳೇನಿದೆ, ಅಲ್ಟ್ರಾ ವೈಲೆಟ್ ರೇಸ್ ಅಂತ ಏನು ಕರಿತೀವಿ, ಆ ಅಲ್ಟ್ರಾ ವೈಲೆಟ್ ರೇಸ್ಗಳನ್ನು ಏನು ಮಾಡ್ತದೆ, ಈ ಓಝೋನ್ ಪದರ ಹೀರಿಕೊಂಡು ಭೂಮಿಯ ಎಲ್ಲ ಜೀವರಾಶಿಗಳನ್ನು ರಕ್ಷಿಸಿದೆ. ಜೀವರಕ್ಷಕ ಅನಿಲ ಇರುವಂಥದ್ದು ಈ ಸಮೋಷ್ಣ ಮಂಡಲದಲ್ಲಿ. ಅಂದರೆ ಇವತ್ತು ನಾವೇನಾದರೂ ಜೀವಂತವಾಗಿದ್ದೀವಿ, ಆ ಸೂರ್ಯನ ಒಂದು ಅಲ್ಟ್ರಾ ವೈಲೆಟ್ಗಳನ್ನು ಅಲ್ಟ್ರಾ ವೈಲೆಟ್ ರೇಸ್ಗಳನ್ನು ರಕ್ಷಣೆ ಮಾಡ್ತಾ ಇದೆ ಈಗ ಭೂಮಿಗೆ ಬರ್ದಂಗೆ ಅಂತಂದರೆ, ತಡೀತಾ ಇದೆ ಅಂದರೆ ಅದು ಏನು ಮಾಡ್ತದೆ, ಅದು ಸಮೋಷ್ಣ ಮಂಡಲದಲ್ಲಿ ಬರುವಂಥ ಓಝೋನ್ ಪದರ ಏನಿದೆ ಆ ಒಂದು ಒಂದು ಅಲ್ಟ್ರಾವೈಲೆಟ್ ರೇಸ್ಗಳನ್ನು ತಡೀತಾ ಇದೆ. ಅಂದರೆ ಈ ಪದರ ಏನಿದೆ ಮೋಡ ಹಾಗೂ ಇತರೆ ಬಗೆಯ ಎಲ್ಲ ಹವಾಮಾನ ಅಂಶಗಳಿಂದ ಮುಕ್ತ ಆಗಿರುತ್ತೆ. ಇದರಿಂದ ಈ ಪದರದಲ್ಲಿ ಜೆಟ್ ವಿಮಾನಗಳು ಹಾರಾಡಲು ಸೂಕ್ತವಾಗಿದೆ. ಈ ಪದರದಲ್ಲಿ ಜೆಟ್ ವಿಮಾನಗಳು ಏನು ಮಾಡ್ಬೋದು, ಹಾರಾಟವನ್ನು ಮಾಡೋದಕ್ಕೆ ಸೂಕ್ತವಾದಂಥದ್ದಾಗಿದೆ ಈ ಸಮೋಷ್ಣ ಮಂಡಲ. ಅಂದರೆ ಸ್ಟ್ರಾಟೋಸ್ಪಿಯರ್. ಇಲ್ಲಿರುವಂತಹ ಅನಿಲ ಓಝೋನ್ ಅನಿಲ, ಇದು ಅಲ್ಟ್ರಾವೈಲೆಟ್ ಕಿರಣಗಳನ್ನು ಭೂಮಿಗೆ ಬರದಂಗೆ ತಡೆಯುತ್ತೆ, ನಮ್ಮನ್ನೆಲ್ಲ ರಕ್ಷಣೆ ಮಾಡಿದೆ. ಆದರೆ ಮಾನವನ ಒಂದು ಕಾರ್ಯಚಟುವಟಿಕೆಗಳೇನಿದೆ, ಆಧುನಿಕತೆಯ ಒಂದು ಬರದಲ್ಲಿ ನಾವು ಬ ಬಳಸುವಂಥ ಎ ಸಿ, ಫ್ರಿಡ್ಜ್ ಏನಿದೆ, ವಾಹನಗಳ ಅತಿಯಾದ ಬಳಕೆಯಿಂದ ಏನು ಕ್ಲೋರೋ ಫ್ಲೋರೋ ಕಾರ್ಬನ್ ಆಗಿರ್ಬೋದು, ಕಾರ್ಬನ್ ಮಾನಾಕ್ಸೈಡ್ಗಳಾಗಿರ್ಬೋದು, ಕಾರ್ಬನ್ ಡೈಆಕ್ಸೈಡ್ಗಳು ವಾತಾವರಣಕ್ಕೆ ರಿಲೀಸ್ ಆದಂಥ ಸಂದರ್ಭದಲ್ಲಿ ಆ ಓಝೋನ್ ಪದರ ಏನಾಗ್ತಾ ಇದೆ, ಸ್ವಲ್ಪ ಸ್ವಲ್ಪನೇ ಏನಾಗ್ತದೆ, ತೂತಾಗ್ತಾ ಇದೆ. ಇದರಿಂದ ಹವಾಮಾನದಲ್ಲಿ ವೈಪರೀತ್ಯ ಆಗ್ತದೆ, ಅಂದರೆ ಉಷ್ಣಾಂಶ ಜಾಸ್ತಿ ಆಗ್ತದೆ, ಅದರಿಂದ ನಮಗೆ ಭಾಳಷ್ಟು ತೊಂದರೆ ಆಗ್ತದೆ. ಇದಿಷ್ಟು ಸಮೋಷ್ಣ ಮಂಡಲ. ನೆಕ್ಸ್ಟು ಬರುವಂಥದ್ದು ಮಧ್ಯಂತರ ಮಂಡಲ, ಮೆಸೋಸ್ಪಿಯರ್ ಅಂತ ಏನು ಕರಿತೀವಿ. ಇದು ಸಮೋಷ್ಣ ಮಂಡಲದ ಮೇಲೆ ಬರುತ್ತೆ ಮಧ್ಯಂತರ ಮಂಡಲ. ಇದು ಸುಮಾರು ಎಂಬತ್ತು ಕಿಲೋಮೀಟರ್ ಎತ್ತರದವರೆಗೆ ವಿಸ್ತರಿಸಿದೆ. ಈ ವಲಯದಲ್ಲಿಯೂ ಕೂಡ ಎತ್ತರಕ್ಕೆ ಹೋದಂತೆ ಉಷ್ಣಾಂಶ ಕಡಿಮೆ ಆಗ್ತದೆ. ಅಂದರೆ ಈ ಮಧ್ಯಂತರ ಮಂಡಲದಲ್ಲಿ ಏನು ಮೇಲಕ್ಕೆ ಹೋದಂತೆಲ್ಲ ಏನಾಗುತ್ತೆ, ಉಷ್ಣಾಂಶ ಕಡಿಮೆ ಆಗ್ತದೆ. ಇದ ಇದು ಈ ಪದರ ವಾಯುಮಂಡಲದ ಅತಿ ಶೀತ ಉಷ್ಣಾಂಶವನ್ನು ಹೊಂದಿದೆ. ಅತಿ ಶೀತ ಉಷ್ಣಾಂಶ ಎಲ್ಲಿ ಕಂಡು ಬರುತ್ತೆಪ್ಪ ಅಂದರೆ ಮಧ್ಯಂತರ ಮಂಡಲದಲ್ಲಿ ಕಂಡು ಬರುತ್ತೆ. ಇನ್ನು ನೆಕ್ಸ್ಟ್ ಬರ್ತವೆ ಉಷ್ಣತಾ ಮಂಡಲ. ಇದು ಮಧ್ಯಂತರ ಮಂಡಲದ ನಂತರ ಉಷ್ಣತಾ ಮಂಡಲ ಕಂಡು ಬರುತ್ತೆ. ಇಲ್ಲಿ ಈ ಪದರದಲ್ಲಿ ಉಷ್ಣಾಂಶ ತೀವ್ರವಾಗಿ ಹೆಚ್ಚಾಗುತ್ತೆ. ಈ ಪದರದಲ್ಲಿನ ಅತ್ಯಧಿಕ ಉಷ್ಣಾಂಶದ ಪರಿಣಾಮವಾಗಿ ಅನಿಲದ ಅಣುಗಳು ಅಯಾನುಗಳಾಗಿ ಪರಿವರ್ತನೆವಾಗ್ತದೆ. ಇದನ್ನು ಆದ್ದರಿಂದ ಈ ಉಷ್ಣತಾ ಮಂಡಲವನ್ನು ಅಯಾನು ಮಂಡಲ ಅಂತಲೂ ಕೂಡ ಕರೀತಾರೆ. ಇದು ಪ್ರಶ್ನೆನ ಕೇಳ್ತಾರೆ, ಯಾವ ಒಂದು ಮಂಡಲವನ್ನು, ಯಾವ ಒಂದು ವಾಯುಮಂಡಲದ ಪದರವನ್ನು ಅಯಾನು ಮಂಡಲ ಅಂತ ಕರೀತಾರೆ ಅಂದರೆ ಉಷ್ಣತಾ ಮಂಡಲ ಅಥವಾ ಥರ್ಮೋಸ್ಫಿಯರ್ ಅನ್ನ ನಾವು ಉಷ್ಣತಾ ಮಂಡಲ ಅಂದರೆ ಅಯಾನು ಮಂಡಲ ಅಂತೇಳಿ ಕರಿತೀವಿ. ಯಾವ ಮಂಡಲವನ್ನಂದರೆ ಯಾವ ವಾಯುಗೋಳದ ಪದರವನ್ನು ಅಯಾನು ಮಂಡಲ ಅಂತ ಕರಿತೀವಿ ಅಂದರೆ ಉಷ್ಣತಾ ಮಂಡಲವನ್ನು ನಾವು ಅಯಾನು ಮಂಡಲ ಅಂತೇಳಿ ಕರಿತೀವಿ. ಈ ಅಯಾನುಗಳು ಏನಿರುತ್ತೆ, ಈ ಅಯಾನುಗಳು ಭೂಮಿಯಿಂದ ಪ್ರಸಾರಗೊಂಡು ರೇಡಿಯೋ ತರಂಗಗಳನ್ನು ಪುನಃ ಭೂಮಿಯ ಕಡೆಗೆ ಏನು ಮಾಡ್ತವೆ, ಪ್ರತಿಫಲಿಸುತ್ತವೆ. ಇನ್ನು ಲಾಸ್ಟ್ ಒನ್ ಎಕ್ಸೋಸ್ಪಿಯರ್ ಅಥವಾ ಬಾಹ್ಯಮಂಡಲ ಏನಿದೆ, ಈ ಬಾಹ್ಯಮಂಡಲವು ವಾಯುಮಂಡಲದ ಅತ್ಯಂತ ಕೆಳಪದರ ಏನಿದೆ, ಅತ್ಯ ಸಾರಿ ವಾಯುಮಂಡಲದ ಅತ್ಯಂತ ಮೇಲಿನ ಪದರ ಇದೆಯಲ್ಲ, ಇದನ್ನು ನಾವು ಬಾಹ್ಯಮಂಡಲ ಅಂತೇಳಿ ಕರಿತೀವಿ. ವಾಯುಮಂಡಲದ ಅತ್ಯಂತ ಮೇಲಿನ ಪದರ ಬಾಹ್ಯಮಂಡಲ, ಎಕ್ಸೋಸ್ಪಿಯರ್. ಈ ಪದರದಲ್ಲಿ ವಾಯುಮಂಡಲದ ಘಟಕಾಂಶಗಳು ಏನಾಗಿರ್ತವೆ ಅಂದರೆ ವಿರಳ, ಬಹಳಷ್ಟು ಕಡಿಮೆ ಇರ್ತವೆ ಮತ್ತು ಒತ್ತಡ ಅತ್ಯಂತ ಕಡಿಮೆ ಇರ್ತದೆ. ಇದಿಷ್ಟು ವಾಯುಮಂಡಲದ ಐದು ಪದರಗಳ ಬಗ್ಗೆನ ವಿವರಣೆ ಆಗ್ತದೆ. ಇನ್ನು ಹವಾಮಾನ ಮತ್ತು ವಾಯುಗುಣ ಅಂದ್ರೇನು? ಹವಾಮಾನ ಅಂದ್ರೇನು? ನಾವೆಲ್ಲ ರೇಡಿಯೋದಲ್ಲಿ, ಟಿ ವಿಯಲ್ಲಿ ಕೇಳಿದೆ ಹವಾಮಾನ ವರದಿ ಅಂತ. ಹವಾಮಾನ ವರದಿ ಅಂದರೆ ಏನು ಅಂದರೆ ಒಂದು ಸ್ಥಳದಲ್ಲಿ ನಿಗದಿತ ಸಮಯದಲ್ಲಿ ಕಂಡು ಬರುವಂಥ ವಾಯುಮಂಡಲದ ಪರಿಸ್ಥಿತಿ. ಅಂದರೆ ಒಂದು ನಿಗದಿತ ಸ್ಥಳದಲ್ಲಿ ಆ ಸಂದರ್ಭದಲ್ಲಿ ಆ ವಾಯುಮಂಡಲದ ಪರಿಸ್ಥಿತಿ ಏನಿತ್ತು ಅಂದರೆ ಆ ಸಮಯದಲ್ಲಿ ಮಳೆ ಬರ್ತಾ ಇತ್ತು, ಬಿಸಿಲಿತ್ತು, ಕಾಮನಬಿಲ್ಲು ಉಂಟಾಗಿತ್ತು, ಚಳಿ ಇತ್ತು, ಉಷ್ಣಾಂಶ ಎಷ್ಟು ದಾಖಲಾಗಿತ್ತು, ಎಷ್ಟು ಸೆಂಟಿಮೀಟರ್ ಮಳೆ ಆಯಿತು ಅಂತೇಳಿ ಆ ವಾಯುಮಂಡಲದ ಪರಿಸ್ಥಿತಿಯನ್ನು ನಾವು ತಿಳಿತೀವಲ್ವ, ಅದು ಆ ಸಮಯದ್ದು ಅದು ಹವಾಮಾನ ಆಗುತ್ತೆ. ಇನ್ನು ವಾಯುಗುಣ ಅಂದಾಗ ಒಂದು ಪ್ರದೇಶದ ದೀರ್ಘಾವಧಿಯ ಹವಾಮಾನದ ಸರಾಸರಿಯನ್ನು, ಒಂದು ಪ್ರದೇಶದ ದೀರ್ಘ ಸಮಯದ ಅಂದರೆ ಒಂದು ವರ್ಷದ್ದು ಅಥವಾ ಅಥವಾ ಒಂದು ತಿಂಗಳದ್ದು, ಆ ಒಂದು ವರ್ಷ ಅಥವಾ ಒಂದು ತಿಂಗಳು ಇಲ್ಲ ಒಂದು ಹತ್ತು ವರ್ಷದ್ದು ಏನು ಆ ಒಂದು ಪ್ರದೇಶದ ದೀರ್ಘಾವಧಿಯ ಹವಾಮಾನ ಹೇಗಿತ್ತು, ಎಷ್ಟು ಪರ್ಸೆಂಟಲ್ಲಿ ಮಳೆ ಆಗಿತ್ತು ಒಂದು ಹತ್ತು ವರ್ಷದಲ್ಲಿ ಅಥವಾ ಒಂದು ವರ್ಷದಲ್ಲಿ, ಎಷ್ಟು ಬಿಸಿಲಿತ್ತು, ಎಷ್ಟು ಚಳಿ ಆಯಿತು, ಎಷ್ಟು ಸೆಂಟಿಮೀಟರ್ ಮಳೆ ಆಯಿತು, ಯಾವ ಪ್ರದೇಶದಲ್ಲಿ ಆಗಿಲ್ಲ, ಈ ರೀತಿ ಆ ಒಂದು ನಿರ್ದಿಷ್ಟ ಪ್ರದೇಶದ ಒಂದು ದೀರ್ಘಾವಧಿಯ ಸಮಯದ ವಾಯು ಹವಾಮಾನದ ಒಂದು ಸರಾಸರಿಯನ್ನು ನಾವು ವಾಯುಗುಣ ಅಂತೀವಿ. ಒಂದು ವರ್ಷದ ದೀರ್ಘ ಸಮಯವನ್ನು ತೆಗೆದುಕೊಳ್ತೀವಿ. ಒಂದು ಪ್ರದೇಶದ ದೀರ್ಘಾವಧಿಯ ಹವಾಮಾನದ ಸರಾಸರಿಯನ್ನು ನಾವೇನಂತೀವಿ, ವಾಯುಗುಣ ಅಂತೇಳಿ ಕರಿತೀವಿ. ಇದಿಷ್ಟು ವಾಯುಗೋಳ, ವಾಯುಗೋಳದ ಸಂಯೋಜನೆ, ವಾಯುಮಂಡಲದ ಐದು ಪದರಗಳು ಯಾವ್ಯಾವು, ಮತ್ತು ಅವುಗಳಲ್ಲಿ ಏನೇನೆಲ್ಲ ಅಂಶಗಳಿದೆ ಅನ್ನುವಂಥದ್ದನ್ನು ತಿಳ್ಕೊಂಡ್ವಿ. ಮತ್ತು ಹವಾಮಾನ ಅಂದ್ರೇನು, ವಾಯುಗುಣ ಅಂದ್ರೇನು ಅನ್ನುವಂಥ ವಿಚಾರಗಳನ್ನು ತಿಳ್ಕೊಂಡ್ವಿ. ಹವಾಮಾನ ಅಂದರೆ ಒಂದು ಒಂದು ಪ್ರದೇಶದ ಅಲ್ಪಾವಧಿಯ ವಾಯುಮಂಡಲದ ಪರಿಸ್ಥಿತಿ, ಒಂದು ಪ್ರದೇಶದ ದೀರ್ಘಾವಧಿಯ ಹವಾಮಾನದ ಸರಾಸರಿ ವಾಯುಗುಣ ಆಗ್ತದೆ. ನಾವು ಟಿ ವಿಯಲ್ಲಿ ರೇಡಿಯೋಲ್ಲಿ ನೋಡಿ ಕೇಳ್ತೀವಲ್ಲ ಹವಾಮಾನ ವರದಿ ಅಂತ. ಏನು ಹವಾಮಾನ ವರದಿ ಏನಿರುತ್ತೆ ಅದು ಏನಾಗುತ್ತೆ, ಹವಾಮಾನ ಆಗ್ತದೆ. ಆ ಒಂದು ದಿನದ ಮಾತ್ರ ಹೇಳ್ತಾರೆ, ಇಡೀ ವರ್ಷದನ್ನು ಹೇಳಿದಾಗ ಅದು ವಾಯುಗುಣ ಆಗ್ತದೆ. ಅಲ್ಲಿ ವಾಯುಮಂಡಲದ ಪರಿಸ್ಥಿತಿ ಒಂದು ದಿನದ್ದಾಗಿರುತ್ತೆ, ದೀರ್ಘಾವಧಿಯ ಹವಾಮಾನದ ಒಂದು ಸರಾಸರಿ ಹೇಳಿದಾಗ ಅದು ವಾಯುಗುಣ ಆಗ್ತದೆ. ಇದಿಷ್ಟು ವಾಯುಗೋಳದ ಕುರಿತು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಭೌಗೋಳಿಕ ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.